ಮಳೆಗಾಲದಲ್ಲಿ ಈ ತರ ವಡೆ ಮಾಡ್ಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ ವೆದರಿಗಂತೂ ಕಾಫಿ ಟೀ ಜೊತೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ಸ್ಪೈಸಿ ಆಗಿತ್ತು ವಡೆ ಕೂಡ. ಎಲ್ಲರಿಗೂ ನಮಸ್ಕಾರ, welcome to ಸಮೃದ್ಧಿ ಅಡುಗೆ ಮನೆ. ಇವತ್ತಿನ ರೆಸಿಪಿಯಲ್ಲಿ ವಡೆ ಮಾಡ್ತಾ ಇದ್ದೀನಿ. ಆದ್ರೆ ಯಾವ ಬೇಳೆಯಿಂದ ವಡೆ ಮಾಡ್ತಾ ಇದ್ದೀನಿ, ಹಾಗೆ ಅದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನ ಹಾಕಿದ್ದೀನಿ ಅಂತ ಗೊತ್ತಾಗ್ಬೇಕಲ್ವಾ? ಹಾಗಿದ್ರೆ ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. ಈ ಕಾಳು ಎಲ್ಲರಿಗೂ ಗೊತ್ತೇ ಇರುತ್ತೆ, ಅಲಸಂದೆ ಕಾಳು. ಸೊ ನಮ್ ಕಡೆ ತಡ್ನಿ ಕಾಳು ಅಂತ ಕರೀತಾರೆ ಇದನ್ನ. ಇದ್ರಲ್ಲಿ ಬೇಳೆ ಮಾಡಿಟ್ಕೊಂಡಿರ್ತೀವಲ್ವಾ, ಅದ್ರಿಂದ ಇವತ್ತು ವಡೆ ಮಾಡ್ತಾ ಇದ್ದೀನಿ. ಸೊ ತಡ್ನಿ ಕಾಳು ಬೇಳೆ ಅಂತಾನೆ ಹೇಳ್ಬೋದು. ಸೊ ಈ ತರ ಇರುತ್ತೆ ಬೇಳೆ. ಇದರಿಂದ ಇವತ್ತು ನಾನು ವಡೆ ಮಾಡ್ತಾ ಇದ್ದೀನಿ. ಇದನ್ನ ನಾವು ಸೊಪ್ಪುಗಳಲ್ಲಿ ಹಾಕಿ ಸಾಂಬಾರ್ ಕೂಡ ಮಾಡ್ಕೊಳ್ತೀವಿ. ನುಚ್ಚಾಗಿರೋದ್ರಿಂದ ಸೊಪ್ಪುಗಳ ಜೊತೆ ಸಾಂಬಾರ್ ಮಾಡ್ಕೊಳ್ತೀವಿ. ಹಾಗೆ ಉಪ್ಸಾರು ಕೂಡ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ಬೇಳೆ ಆಗಿರೋದ್ರಿಂದ ಬೇಗ ನೆನೆಯುತ್ತೆ ಕೂಡ, ಹಾಗೆ ಸಿಪ್ಪೆನೂ ಬಿಡುತ್ತೆ. ಒಂದ್ ಫಿಫ್ಟೀನ್ ಮಿನಿಟ್ ಬಿಟ್ಟು ನಾವು ತೆಗೆದ್ರೆ ಸಿಪ್ಪೆ ಎಲ್ಲ ಅದು ಕ್ಲೀನಾಗಿ ತೇಲ್ತಾ ಇರುತ್ತೆ. ಸೊ ಅವಾಗ ನಾವು ಕ್ಲೀನಾಗಿ ವಾಶ್ ಮಾಡ್ಕೋಬಹುದು. ಮೂರಿಂದ ನಾಲ್ಕು ಟೈಮು ನಾವು ವಾಶ್ ಮಾಡ್ಕೊಂಡ್ರೆ ಕ್ಲೀನಾಗಿ ಅದ್ರ ಮೇಲಿರುವಂಥ ಸಿಪ್ಪೆ ಎಲ್ಲ ಕ್ಲೀನ್ ಆಗುತ್ತೆ ಕೂಡ. ಸೊ ಇವಾಗ ನೀರ್ ಹಾಕಿದೀವಲ್ವ, ಸ್ವಲ್ಪ ಹೊತ್ತು ಹಾಗೆ ಇಡೋಣ. ಬೇಳೆ ಆಗಿರೋದ್ರಿಂದ ನೀರೆಲ್ಲ ಹೀರ್ಕೊಂಡು ಕ್ಲೀನಾಗಿ ಸಿಪ್ಪೆನೂ ಬಿಟ್ಕೊಂಡಿದೆ. ಸೊ ಇವಾಗ ಮೂರಿಂದ ನಾಲ್ಕು ಸಲ ನೀರ್ ಹಾಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೀರ್ ಹಾಕೊಂಡು ಚೆನ್ನಾಗಿ ನಾವು ಬೇಳೆನ ಇಸ್ಕಿ ತೊಳೆದ್ರೆ, ಅಂದ್ರೆ ಚೆನ್ನಾಗಿ ಉಜ್ಕೊಂಡ್ರೆ ಅದ್ರ ಮೇಲಿರುವಂತ ಸಿಪ್ಪೆ ಎಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ. ಇದೇ ತರ ಒಂದ್ ಮೂರಿಂದ ನಾಲ್ಕು ಸಲ ಮಾಡ್ಕೊಳ್ಳಿ, ಕ್ಲೀನಾಗಿ ಸಿಪ್ಪೆ ಎಲ್ಲ ವಾಶ್ ಆಗುತ್ತೆ. ನೀರ್ ಚೆಲ್ಬೇಕಾದ್ರೆ ನೀವು ಅಕ್ಕಿ ಯಾವ ತರ ಸೋಸ್ಕೊಳ್ತೀರಾ ಅದೇ ತರ ಇದನ್ನು ಸೋಸ್ಕೊಳ್ಳಿ. ಲಾಸ್ಟಲ್ಲಿ ಜಾಲ್ಸ್ಕೊಳ್ ತರ ಮಾಡ್ಕೊಳ್ಳಿ, ಕ್ಲೀನಾಗಿ ಸಿಪ್ಪೆ ಎಲ್ಲ ವಾಶ್ ಆಗುತ್ತೆ. ಇದೇ ತರ ಒಂದ್ ಮೂರಿಂದ ನಾಲ್ಕು ಸಲ ಮಾಡ್ಕೊಳ್ಳಿ, ಕ್ಲೀನಾಗಿ ವಾಶ್ ಆಗುತ್ತೆ ಕೂಡ ಬೇಳೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಕ್ಲೀನಾಗಿ ವಾಶ್ ಆಗಿದೆ ಅಂತ. ಅದ್ರ ಮೇಲೆ ಸಿಪ್ಪೆ ಎಲ್ಲ ಹೋಗಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ನಾವು ಒಂದ್ ಸೋರೋ ಬಟ್ಲಿಗೆ ನಾವು ಬೇಳೆನ ಸೋರ್ಗಟ್ಕೊಳ್ಳೋಣ. ಯಾವುದೇ ಬೇಳೆಯಿಂದ ವಡೆ ಮಾಡೋದಾದ್ರೆ ಬೇಳೆಗಳನ್ನ ತುಂಬಾ ಹೊತ್ತು ನೆನೆಸ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನೆನೆದಷ್ಟು ಅದೇನಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿ ಬರೋದಿಲ್ಲ. ಸೊ ಇಲ್ಲಿ ನಾವು ತುಂಬಾ ಹೊತ್ತು ನೆನೆಯಕ್ ಬಿಡಬಾರ್ದು. ಸ್ವಲ್ಪ ಹೊತ್ತು ನೆನೆಯಕ್ ಬಿಟ್ಬಿಟ್ಟು ನಾವು ಸೋರ್ ಕಟ್ಕೊಂಡ್ರೆ ಅದ್ರಲ್ಲಿ ನೀರಿನ ಅಂಶ ಎಲ್ಲ ಹೋಗಿ ನಾವು ರುಬ್ಬಿದಾಗ ತರ್ತರಿಯಾಗಿ ರುಬ್ಕೊಂಡ್ರೆ ವಡೆಗಳು ಕ್ರಿಸ್ಪಿಯಾಗಿ ಬರುತ್ತೆ.
ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಹಾಗೆ ಚಕ್ಕೆ, ಸ್ವಲ್ಪ ಲವಂಗ, ಹಾಗೆ ಇಲ್ಲಿ ಒಂದು ಮೂರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಖಾರಕ್ಕೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇಲ್ಲ, ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹತ್ತರಿಂದ ಹದಿನೈದು, ಯಾಕೆ ಸ್ಪೈಸಿ ಇದೆ ಮೇನ್ ಇರೋದ್ರಿಂದ ಹತ್ತರಿಂದ ಹದಿನೈದು ಒಣಮೆಣ್ಸಿನ್ಕಾಯಿ ಹಾಕೊಳ್ಳಿ. ಹಾಗೆ ಕರಿಬೇವು ಸೊಪ್ಪು ಹಾಕೊಳ್ಳಿ. ಇವಾಗ ರುಬ್ಕೊಳ್ಳೋಣ.
ರುಬ್ಕೊಳ್ಳೋಕೆ ಫಸ್ಟು ಬೆಳ್ಳುಳ್ಳಿ ಮತ್ತು ಶುಂಠಿನೂ ಹಾಕೊಳ್ಳೋಣ. ಹಾಗೆ ಇದ್ರ ಜೊತೆಗೆ ಚಕ್ಕೆ, ಲವಂಗ, ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿ ಫಸ್ಟು ಇಷ್ಟನ್ನು ಹಾಕೊಂಡು ರುಬ್ಕೊಳ್ಳೋಣ. ಆಮೇಲೆ ನಾವು ನೆನೆಸಿ ತೆಗ್ದು ಸೋಸಿ ಇಟ್ಕೊಂಡಿರೋಂತಹ ಬೇಳೆನ ಹಾಕೊಂಡು ರುಬ್ಕೊಳ್ಳೋಣ. ನೋಡಿ, ಮಸಾಲೆ ಇದು ರುಬ್ಕೊಂಡ್ಮೇಲೆ ಈ ತರ ತರ್ತರಿಯಾಗಿರುತ್ತೆ. ರುಬ್ಕೊಂಡ್ಮೇಲೆ ನಾವೇನ್ ನೆನೆಸಿಟ್ಕೊಂಡು ಇಟ್ಕೊಂಡಿದೀವಿ ಅಲಸಂದೆ ಕಾಳಿನ ಬೇಳೆ, ಸೊ ಅದನ್ನ ಹಾಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ನಮ್ಮ ಸೈಡು ತಡ್ನಿ ಕಾಳು ಅಂತಾರೆ, ತಡ್ನಿ ಬೇಳೆ ಅಂತಾರೆ. ಸೊ ಅದ್ರ ಬೇಳೆನ ಹಾಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ. ತುಂಬಾ ನೈಸಾಗಿ ರುಬ್ಕೊಳಕ್ ಹೋಗ್ಬಿಡಿ ತಡ್ನಿ ಬೇಳೆನ. ಸೊ ತರ್ತರಿಯಾಗಿ ಅದನ್ನು ಚೈದ್ರೆ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ ವಡೆ ತಿನ್ನೋದಿಕ್ಕೆ. ಇವಾಗ ತಡ್ನಿ ಕಾಳು ಹಾಕೊಂಡು ನಾವು ರುಬ್ಕೊಳ್ಳೋಣ. ನೋಡಿ, ನೀರೆಲ್ಲ ಹೋಗಿ ಡ್ರೈ ಆಗಿದೆ. ಇವಾಗ ರುಬ್ಕೊಳಕ್ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೊಳ್ಳಿ, ಜಾಸ್ತಿ ಹಾಕೊಂಡು ರುಬ್ಬಕ್ ಹೋಗ್ಬೇಡಿ, ಮೆತ್ತಗಾಗ್ಬಿಡುತ್ತೆ ಹಿಟ್ಟು ಆಮೇಲೆ. ನೋಡಿ, ರುಬ್ಕೊಂಡಿದ್ದಾಗಿದೆ ತರ್ತರಿಯಾಗಿ. ಸೊ ಈ ತರ ಎಲ್ಲ ಬೇಳೆನೂ ರುಬ್ಕೊಳ್ಳೋಣ. ನೋಡಿ, ಈ ತರ ಎಲ್ಲದನ್ನು ರುಬ್ಕೊಳ್ಳೋಣ. ನೋಡ್ತಿರ್ಬೋದಲ್ಲ, ಎಲ್ಲ ರುಬ್ಕೊಂಡಿದ್ದಾಗಿದೆ. ಮತ್ತೆ ತುಂಬಾ ತೆಳುವಾಗಿ ರುಬ್ಕೊಳಕ್ ಹೋಗ್ಬೇಡಿ, ತರ್ತರಿಯಾಗಿರ್ಬೇಕು ರುಬ್ಕೊಳ್ಳೋದು. ಅವಾಗಲೇ ತಿನ್ನೋ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ತೆಳು ರುಬ್ಕೊಂಡ್ರೆ ಏನಾಗ್ಬಿಡುತ್ತೆ, ಈರುಳ್ಳಿ ಕೂಡ ಹಾಕಿರ್ತೀವಿ, ಉಪ್ಪೆಲ್ಲ ಹಾಕಿದ ಮೇಲೆ ಏನಾಗ್ಬಿಡುತ್ತೆ, ಇದು ತುಂಬಾ ತೆಳುಗಾಗುತ್ತೆ, ವಡೆ ತೊಟ್ಟೋದಿಕ್ಕೆ ಬರೋದಿಲ್ಲ. ಸೊ ನೋಡ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳಿ. ಮತ್ತೆ ತುಂಬಾ ಹೊತ್ತು ನೆನ್ಸಕ್ ಹೋಗ್ಬಾರ್ದು. ಯಾವುದೇ ಬೇಳೆ ತಗೊಂಡು ನಾವು ವಡೆ ಮಾಡ್ತೀವಿ ಅಂದ್ರೆ ತುಂಬಾ ಹೊತ್ತುನು ನೆನ್ಸ್ಕೊಳಕ್ ಹೋಗ್ಬಾರ್ದು. ಒಂದ್ ಹತ್ತು ಹದಿನೈದು ನಿಮಿಷ ನೆನ್ಸ್ಕೊಂಡ್ರೆ ತುಂಬಾ ಚೆನ್ನಾಗ್ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಬ್ಬಕ್ಕಿ ಸೊಪ್ಪು ಮತ್ತೆ ಬೆಳ್ಳುಳ್ಳಿನೇ ಟೇಸ್ಟ್ ಕೊಡೋದು ಇದಕ್ಕೆ. ತುಂಬಾನೇ ಚೆನ್ನಾಗಿರುತ್ತೆ ವಡೆ ಅಂತೂ. ನಮ್ ಸೈಡು ತಡ್ನಿ ಬೇಳೆ ವಡೆ ಅಂತ ಕರೀತಾರೆ, ಈ ಕಡೆ ಎಲ್ಲ ಅಲಸಂದೆ ಕಾಳು ಅಂತ ಕರೀತಾರೆ. ಸೊ ಅಲಸಂದೆ ಕಾಳಿನ ಬೇಳೆ ಅಂತಾನೆ ಹೇಳ್ಬೋದು. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡ್ಕೊಳ್ಳಿ, ಸ್ವಲ್ಪ ಕಡಿಮೆನೆ ಹಾಕೊಳ್ಳಿ ಉಪ್ಪು. ನೋಡಿ, ಒಂದ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಬೇಕು ಅಂದ್ರೆ ಟೇಸ್ಟ್ ನೋಡ್ಕೊಂಡು ಇನ್ನೊಂದ್ಸಲ ಸ್ವಲ್ಪ ಬೇಕಾದ್ರೆ ಹಾಕೊಳ್ಳಿ. ಮತ್ತೆ ಇದಕ್ಕೆ ಯಾವುದೇ ರೀತಿ ಸೋಡಾ ಗಿಡ ಏನು ಮಿಕ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಕಲ್ಸ್ಕೊಂಡಿದ ತಕ್ಷಣನೇ ಎಣ್ಣೆಲಿ ಬಿಡ್ತೀವಿ ಅನ್ನುವಾಗ ಮಾತ್ರ ಕಲ್ಸ್ಕೋಬೇಕು, ಯಾವುದೇ ವಡೆ ಮಾಡೋದಾದ್ರೂ. ಸೊ ಸ್ಟ ಫಸ್ಟೇ ಕಲ್ಸ್ಕೊಂಡು ನಾವೇನಾದ್ರು ಇಟ್ಕೊಂತು ಅಂದ್ರೆ ಈರುಳ್ಳಿ ಜೊತೆಗೆ ಉಪ್ಪು ಬಿದ್ರೆ ತುಂಬಾ ತೆಳುವಾಗ್ಬಿಡುತ್ತೆ. ಸೊ ನಾವು ಅವಾಗ್ಲೇ ಎಣ್ಣೆಗೆ ಬಿಡ್ತಾ ಇದೀವಿ ಅಂದಾಗ ಮಾತ್ರ ಕಲ್ಸ್ಕೋಬೇಕು. ಫೈನಲ್ ಆಗಿ ಫೈನಲ್ ಆಗಿ ತಡ್ನಿ ಬೇಳೆ ವಡೆಗೆ ರೆಡಿ ಆಯ್ತು. ಹಿಟ್ಟೆಲ್ಲ ಕಲ್ಸ್ಕೊಂಡಿದ್ದಾಗಿದೆ. ಸೊ ಇವಾಗ ಎಣ್ಣೆಗೆ ಹಾಕೊಳ್ಳೋಣ. ಇವಾಗ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದ ಮೇಲೆ ವಡೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದಿದೆ. ಸೊ ಇವಾಗ ಸಪ್ಪೆ ಆಗಿದೆಯೋ ಇಲ್ಲ ಖಾರ ಆಗಿದೆಯೋ ನೋಡ್ಕೊಳ್ಳೋಣ. ಸ್ವಲ್ಪ ಶಾಂಪಲ್ಗೆ ಹಾಕ್ಬಿಟ್ಟು ಅದ್ರ ಟೇಸ್ಟ್ ನೋಡಿ ನೆಕ್ಸ್ಟ್ ನಾವು ವಡೆ ಬಿಟ್ಕೊಳ್ಳೋಣ. ಆಗಿದೆ, ಟೇಸ್ಟ್ ನೋಡ್ಕೊಳ್ಳೋಣ. ಇವಾಗ ಸಪ್ಪೆ ಸಪ್ಪೆ ಆಗಿದ್ರೆ ಉಪ್ಪು ಹಾಕೊಳ್ಳೋಣ ಸ್ವಲ್ಪ. ಇಲ್ಲ ಕರೆಕ್ಟ್ ಆಗಿದೆ ಅಂದ್ರೆ ಇವಾಗ ವಡೆ ಬಿಟ್ಕೊಳ್ಳೋಣ. ಕರೆಕ್ಟ್ ಆಗಿದೆ. ಸೊ ಇವಾಗ ವಡೆ ಬಿಟ್ಕೊಳ್ಳೋಣ. ನೋಡಿ, ಈ ತರ ಒಂದು ಕವರ್ ತಗೊಂಡು ಇದ್ರ ಮೇಲೆ ಸ್ವಲ್ಪ ನೀರ್ ಹಾಕೊಂಡು ನಾವು ವಡೆನ ಬಿಟ್ಕೊಳ್ಳೋಣ. ಇದು ಸ್ವಲ್ಪ ದಪ್ಪನೇ ಬಿಡ್ಬೇಕು ವಡೆನ, ಅವಾಗಲೇ ತಿನ್ನಕ್ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿಗಿಂತ ಒಣಮೆಣ್ಸಿನ್ಕಾಯಿನೇ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿನೇ ಹಾಕೊಳ್ಳಿ ನೀವೇನಾದ್ರೂ ಮಾಡೋದಾದ್ರೆ. ಇದು ಹಸಿ ತಡ್ನಿಕಾಯಿಂದನೂ ಮಾಡ್ತಾರೆ, ಯಾಕಾಗ್ಲಿ ತಕ್ಷಣ ನಾವು ರುಬ್ಕೊಂಡು ಮಾಡ್ಕೋಬೋದು.
ಫಸ್ಟ್ ಹಾಕಿದ ವಡೆ ಕಲರ್ ಚೇಂಜ್ ಆಗಿರುತ್ತೆ. ಸೊ ತಿರುಗ್ಸ ಹಾಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ದಪ್ಪ ವಡೆ ಬಿಟ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ತೆಳುಗ್ ಬೇಕು ಅಂದ್ರೆ ತೆಳುಗ್ ತುಟ್ಕೊಂಡು ವಡೆ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಸಂಜೆ ಟೈಮಲ್ಲಂತೂ ಕಾಫಿ ಟೀ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರಲ್ಲೂ ಮಳೆಗಾಲದಲ್ಲಂತೂ ತುಂಬಾನೇ ಚೆನ್ನಾಗಿರುತ್ತೆ ಕಾಫಿ ಟೀ ಜೊತೆಗೆ. ಕ್ರಿಸ್ಪಿ ಆಗಿರುತ್ತೆ, ಬಿಸಿ ಬಿಸಿ ತಿನ್ನೋಕಂತೂ ತುಂಬಾನೇ ಟೇಸ್ಟ್ ಆಗಿರುತ್ತೆ. ಸೊ ಎರಡ್ ಸೈಡನ್ನು ವಡೆನ ನಾವು ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ತೆಗ್ದಾಕೊಳ್ಳೋಣ. ಇವಾಗ ಸ್ವಲ್ಪ ಬೆಂದಿದೆ, ಇನ್ನೂ ಒಂದ್ ಸೈಡ್ ಬೆಂದಾದ್ಮೇಲೆ ನಾವು ತೆಗ್ದಾಕೊಳ್ಳೋಣ ವಡೆನ. ನೋಡ್ತಿರ್ಬೋದಲ್ವ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಇವಾಗ ಪರ್ಫೆಕ್ಟ್ ಆಗಿ ವಡೆ ಎರಡ್ ಕಡೆನೂ ಬೆಂದಿದೆ. ಸೊ ಇವಾಗ ತೆಗ್ದಾಕೊಳ್ಳೋಣ ವಡೆನ.
ಇದೇ ರೀತಿ ನಮ್ಮಿಂದ ನಿಮಗೆ ಒಳ್ಳೊಳ್ಳೆ ರೆಸಿಪಿಗಳ ವಿಡಿಯೋ ಬೇಕು ಅನ್ನೋದಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮಗೆ ಬೇಗ ರೀಚ್ ಆಗುತ್ತೆ ಕೂಡ. ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವಡೆ, ಅಷ್ಟೇ ಕ್ರಿಸ್ಪಿಯಾಗಿ ಸ್ಪೈಸಿಯಾಗಿತ್ತು ವಡೆ. ನೀವು ಒಂದ್ಸಲ ಈ ಥರ ವಡೆನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.